ಇದು ಪಿ ಎಂ ಸೂರ್ಯಘರ್ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಲಾಸ್ಟ್ ಟೈಮ್ ರಾಮ ಮಂದಿರ ಉದ್ಘಾಟನೆ ಆಯ್ತಲ್ಲ, ಆ ಟೈಮಲ್ಲಿ ಅನೌನ್ಸ್ ಮಾಡಿರುವಂಥ ಇದು ಸಿಸ್ಟಮ್.
ಹಾ,
ಒಂದು ಕೋಟಿ ಮನೆಗೆ ಸೋಲಾರ್ ರೂಫ್ಟಾಪ್ ಸಿಸ್ಟಮ್ ಅಂತ ಮಾಡಿದ್ದಾರೆ ಅವರು. ಅವರು ಹೇಗೆ ಅಂತ ಹೇಳಿದ್ರೆ, ಈಗ ಸಬ್ಸಿಡಿ ಸ್ಕೀಮಲ್ಲಿ ಕೊಡ್ತಾ ಇದ್ದಾರೆ. ಒಂದು ಕಿಲೋವ್ಯಾಟ್ ಸೋಲಾರನ್ನು ಮನೆಯವರಿಗೆ ಅಳವಡಿಕೆ ಮಾಡಿಕೊಂಡ್ರೆ ಮೂವತ್ತು ಸಾವಿರ ಸಬ್ಸಿಡಿ, ಎರಡು ಕಿಲೋವ್ಯಾಟ್ ಮಾಡ್ಕೊಂಡ್ರೆ ಅಂತ ಹೇಳಿದ್ರೆ ಅರವತ್ತು ಸಾವಿರ ಸಬ್ಸಿಡಿ, ಮೂರು ಕಿಲೋವ್ಯಾಟ್ ಮಾಡ್ಕೊಂಡ್ರೆ ಅಂದ್ರೆ ಎಪ್ಪತ್ತೆಂಟು ಸಾವಿರ ತನಕ ಸಬ್ಸಿಡಿ ಕೊಡ್ತಾ ಇದ್ದಾರೆ. ತ್ರೀ ಕಿಲೋವ್ಯಾಟ್ಗಿಂತ ಜಾಸ್ತಿ ನೀವು ಟೆನ್ ಕಿಲೋವ್ಯಾಟ್ ತನಕ ಮಾಡಿದ್ರು ಕೂಡ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿ ಇರುತ್ತೆ.
ಸಬ್ಸಿಡಿ ಲಾಸ್ಟ್.
ಮೇಜರ್ ಏನಂದ್ರೆ ಇದು ಮನೆ ಕರೆಂಟ್ ಬಿಲ್ಲನ್ನು ಝೀರೋ ಮಾಡ್ಲಿಕ್ಕೋಸ್ಕರ.
ಹ್ಮ್
ಫಾರ್ ಎಕ್ಸಾಂಪಲ್, ಕೆಲವೊಂದು ಮನೆಗೆ ಎರಡು ಸಾವಿರ ಮೂರು ಸಾವಿರ ಕರೆಂಟ್ ಬಿಲ್ ಬರ್ತಾ ಇರುತ್ತಲ್ಲ, ಆ ಕರೆಂಟ್ ಬಿಲ್ಲನ್ನು ಕಡಿಮೆ ಮಾಡ್ಲಿಕ್ಕೋಸ್ಕರ ಈ ಸ್ಕೀಮನ್ನು ತಂದಿದ್ದಾರೆ.
ಹ್ಮ್
ಈಗ ಹೇಗಂದ್ರೆ ಎರಡು ಸಾವಿರ ಕರೆಂಟ್ ಬಿಲ್ ಬರ್ತಾ ಇದೆ ಅಂದ್ರೆ ಪ್ರತಿ ತಿಂಗಳು ಕೂಡ ಝೀರೋ ಮಾಡ್ಬೋದು ಆ ಕರೆಂಟನ್ನು. ಅದಕ್ಕೆ ಇಪ್ಪತ್ತೈದು ವರ್ಷ ಅಗ್ರಿಮೆಂಟ್ ಮಾಡಿಸಿ ಕೊಡ್ತೀವಿ ಸೆಂಟ್ರ್ ಇದು ಬೆಸ್ಕಾಮಿಗೆ ಮತ್ತೆ ಕಸ್ಟಮರಿಗೆ ಅಗ್ರಿಮೆಂಟ್ ಮಾಡಿಸಿ ಕೊಡ್ತೀವಿ ನಾವು.
ಹ್ಮ್
ಹಾಗೆ ನಾವು ಸೋಲಾರ್ ಪ್ಯಾನಲನ್ನು ಮನೆ ಮೇಲ್ಗಡೆ ಅಳವಡಿಕೆ ಮಾಡಿ ಎರಡು ಕಿಲೋವ್ಯಾಟಿಗೆ ನಾಲ್ಕು ಪ್ಯಾನಲನ್ನು ಅಳವಡಿಕೆ ಮಾಡ್ತೀವಿ.
ಹ್ಮ್
ಐನೂರ ಐವತ್ತು ವ್ಯಾಟಿಂದ ನಾಲ್ಕು ಸೋಲಾರ್ ಪ್ಯಾನಲ್ ಬರುತ್ತೆ. ಹಾಗೆ ಈ ಥರ ಇನ್ವರ್ಟರ್ ಸಿಸ್ಟಮನ್ನು ಕೊಡ್ತೀವಿ.
ಹಾ,
ಸೋಲಾರ್ ಪ್ಯಾನಲಿಂದ ಕೆಳಗಡೆ ಇನ್ವರ್ಟ್ರಿಗೆ ಬರುತ್ತೆ, ಇನ್ವರ್ಟ್ರಿಗೆ ಬರುತ್ತೆ.
ಇನ್ವರ್ಟರ್ ಬರುತ್ತೆ.
ಅದರಿಂದ ಮನೆಗೂ ಯೂಸ್ ಮಾಡ್ಕೊಳ್ಬೋದು, ಹೆಚ್ಚಾಗಿರೋ ಕರೆಂಟನ್ನು ಬೆಸ್ಕಾಮಿಗೂ ಕೂಡ ಸೇಲ್ ಮಾಡ್ಬೋದು.
ಓ,
ಈಗ ಎರಡು ಕಿಲೋವ್ಯಾಟಲ್ಲಿ ಇನ್ನೂರ ನಲ್ವತ್ತು ಯೂನಿಟ್ ಸೋಲಾರಿಂದ ಜನ್ರೇಷನ್ ಆಗುತ್ತೆ ಒಂದು ಮಂತಿಗೆ.
ಹಾ,
ಒಂದು ಮಂತಲ್ಲಿ ಮನೆಯವರು ಎಷ್ಟು ಯೂನಿಟನ್ನು ಬಳಸಿದಾರೆ ಅಂತ ನೋಡ್ತಾರೆ ಬೆಸ್ಕಾಮ್ ಅವರು.
ಅದು ಯಾವ ತರ ಅವರಿಗೆ ಕನೆಕ್ಟ್ ಮಾಡ್ಕೊಡೋದು?
ಈಗ ಮನೆಗೆ ಒಂದು ಸಪ್ರೇಟ್ ಮೀಟರ್ ಕೊಟ್ಟಿರ್ತೀವಿ ನಾವು. ಮನೆ ಮೀಟರ್ ಬಿಟ್ಟು ಬೈ ಡೈರೆಕ್ಷನಲ್ ಮೀಟರ್ ಅಂತ ಕೊಟ್ಟಿರ್ತೀವಿ.
ಹ್ಮ್
ಆ ಮೀಟರಿಂದ ಬೆಸ್ಕಾಮಿಗೆ ಸಪ್ಲೈ ಆಗುತ್ತೆ. ಒಂದು ಮಂತಲ್ಲಿ ಇನ್ನೂರ ನಲ್ವತ್ತು.
ಹೊಲಕ್ ಹಾಕೋದಾದ್ರೆ
ಹೊಲಕ್ಕೆ ಹಾಕೋದಾದ್ರೆ ಪಂಪಿಂಗ್ ಸಿಸ್ಟಮ್ ಅನ್ನು ಕೊಡ್ತೀವಿ ನಾವು.
ಅಲ್ಲಿ. ಹಾ
ಈಗ ಸೋಲಾರ್ ಪಂಪಿಂಗ್ ಸಿಸ್ಟಮ್ ಬರುತ್ತೆ, ಹೊಲದಲ್ಲಿ ರೈತರಿಗೂ ಅನುಕೂಲ ಆಗುತ್ತೆ ಅದು.
ಹಾ,
ನಾವು ಅದನ್ನ ಮಾಡೋದಾದ್ರೆ ಒಂದ್ಸಲ ಸೈಟ್ ಸರ್ವೆ ಮಾಡಿ ಅವ್ರದ್ದು ಬೋರ್ ಎಷ್ಟಡಿ ಆಳ ಇದೆ ಮತ್ತೆ ಮೇಲ್ಗಡೆ ಎಷ್ಟು ದೂರ ನೀರು ಹೋಗ್ಬೇಕು ಅದನ್ನೆಲ್ಲ ಸೈಟ್ ಸರ್ವೆ ಮಾಡಿನೇ ನಾವು ಮಾಡ್ತೇವೆ.
ಆಮೇಲೆ ಅದು ವ್ಯಾಟ್ಸ್ ಲೆಕ್ಕದಲ್ಲಿ.
ಅದನ್ನ ಈಗ ಹಂಗೆ ಮಾಡ್ಲಿಕ್ಕೆ ಬರ್ ಹೌದು, ವ್ಯಾಟ್ಸ್ ಲೆಕ್ಕದಲ್ಲಿ ಮಾಡಬೇಕು. ಮತ್ತು ದಿನದಲ್ಲಿ ಎಷ್ಟು ಗಂಟೆ ಯೂಸ್ ಮಾಡ್ತಾರೆ, ಎಷ್ಟು ಗಿಡಕ್ಕೆ ನೀರು ಹೋಗ್ಬೇಕು, ಅದನ್ನೆಲ್ಲ ಕ್ಯಾಲ್ಕುಲೇಷನ್ ತಗೊಂಡು ಕೊಟೇಶನ್ ಮಾಡಿ ಮಾಡ್ಕೊಡ್ತೀವಿ.
ಹ್ಮ್
ಮತ್ತೆ ನಮ್ಮಲ್ಲಿ ಒಂದು ಅರವತ್ತು ಅರವತ್ತೈದು ಪ್ರಾಡಕ್ಟ್ಗಳಿದೆ ನಮ್ಮ ಸೆಲ್ಕೋ ಸಂಸ್ಥೆಯಲ್ಲಿ.
ಹಾ,
ನಮ್ಮ ಸಂಸ್ಥೆ ಮೂವತ್ತು ವರ್ಷ ಆಗಿದೆ ಪ್ರಾರಂಭವಾಗಿ. ಟೈಲರಿಂಗ್ ಇರ್ಬೋದು, ರೋಟಿ ಮಷಿನ್ ಇರ್ಬೋದು, ಹಗ್ಗ ಮಾಡೋ ಮಷಿನ್ ಇರ್ಬೋದು, ಹಾಗೆ ಹಪ್ಪಳ ಮಾಡೋ ಮಷಿನ್ ಇರ್ಬೋದು, ಎಲ್ಲ ಥರ ಪ್ರಾಡಕ್ಟ್ಗಳು ಇದೆ ಸೋಲಾರಲ್ಲಿ.
ಪ್ರಾಡಕ್ಟ್ಗಳು ಸಿಗ್ತವೆ.
ನಮ್ಮದು ಸೋಲಾರ್ ಲೈಟಿಂಗ್ ಸಿಸ್ಟಮ್ ಒಂದೇ ಅಲ್ಲ, ಉದ್ಯೋಗಕ್ಕೆ ಸಂಬಂಧಪಟ್ಟಾಗೂ ಕೂಡ ಇದೆ, ಎಜುಕೇಷನ್ ಸಂಬಂಧಪಟ್ಟಾಗೂ ಇದೆ, ಆರೋಗ್ಯಕ್ಕೆ ಸಂಬಂಧಪಟ್ಟಾಗೂ ಇದೆ.
ಹ್ಮ್
ಹಾಸ್ಪಿಟಲ್ ಕೂಡ ಇನ್ಸ್ಟಾಲ್ ಮಾಡಿದ್ದೀವಿ, ಗೌರ್ಮೆಂಟ್ ಹಾಸ್ಪಿಟಲ್ಗಳಿಗೆ.
ಹ್ಮ್
ನಿಮ್ಮ ತೋಟದಲ್ಲಿ ಮನೆ ಮನೆಗೆ ಸಪ್ಲೈ ಕೊಡೋದಾದ್ರೆ ಎಷ್ಟು ವಾಟ್ಸ್ ಇರ್ಬೇಕು?
ಯಾವುದು ಮನೆಗೆ ಸಪ್ಲೈ ಕೊಡೋದಾದ್ರೆ ನಾವು ಬಂದು ಸರ್ವೆ ಮಾಡ್ತೀವಿ ಒಂದ್ಸಲ.
ನೋಡ್ರಿ, ಅನುಕೂಲ ಆಗುತ್ತೆ. ಇದ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀವಿ.
ಬಂದು ಒಂದು ನೋಡಿಕೊಂಡು ನಿಮಗೆ ಎಷ್ಟು ಹೆಚ್ ಪಿ ಮೋಟ್ರ್ ಬೇಕು, ಅದಕ್ಕೆ ಸೋಲಾರ್ ಎಷ್ಟು ಪ್ಯಾನಲ್ ಹಾಕಬೇಕಾಗತ್ತಂತ ನೋಡಿ ಕೊಟೇಶನ್ ಮಾಡಿ ನಿಮ್ಗೆ ಕೊಡ್ತೀವಿ. ಮನೆಗೆ ಬೋರ್ವೆಲ್ಲಿಗೆ ಹಾಕೋದಾದ್ರೆ.
Contact number.
ಹಾಂ, ಅದೇ contact number.
Selco solar light private limited ಅಂತ ಇದು.
Okay madam, ಇದೊಂದು ಇಟ್ಕೊಂಡಿರಿ ಮೇಡಮ್ ಕಾಂಟ್ಯಾಕ್ಟ್ ನಂಬರ್.